ನಮಸ್ಕಾರ ಸ್ನೇಹಿತರೆ, ಈ ಒಂದು ಸುದ್ದಿಗೋಷ್ಠಿಯ ಮುಖ್ಯ ಉದ್ದೇಶ ನಮ್ಮ ಗ್ರಾಮ ಪಂಚಾಯತಿಯ ದುಮ್ಮೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಸಮಾಜದ ಮುಖಂಡರು ಸವಿಸ್ತಾರವಾಗಿ ತಿಳಿಸಿದರು. ಹಾಗೆ ಮುಸ್ಲಿಂ ಸಮುದಾಯದ ಮುಖಂಡರು ರುಮಾನ್ ಅವರು, ಮಾಜಿ ಪುರಸಭಾ ಅಧ್ಯಕ್ಷರ ಮಗ ಅವರು ಅರಸೀಕೆರೆಯಲ್ಲಿ ತಲೆ ಯಾರು ಹಿಡಿತಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ವಿವರಣೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಕೂಡ ಕ್ಲಾರಿಫಿಕೇಶನ್ ಕೊಡಬೇಕಾಗುತ್ತೆ. ಈಗ ನಗರಸಭಾ ಅಧ್ಯಕ್ಷರು ಸಮೀವುಲ್ಲಾರವರು ಅವ್ರ ಹಿನ್ನೆಲೆ ಏನು ಅಂತೇಳಿ ಈ ಕ್ಷೇತ್ರದ ಅರಸೀಕೆರೆ ಜನರು ಮಾತಾಡ್ತಾ ಇರೋದು. ಸಮೀವುಲ್ಲಾ ಅವರವರು ಯಾವ್ಯಾವ ಸಂಸಾರ ಹಾಳು ಮಾಡಿದ್ದಾರೆ ಅಂತೇಳಿ ಅರಸೀಕೆರೆ ಟೌನಲ್ಲಿ ಒಮ್ಮೆ ಒಂದು ಬಾರಿ ಕೇಳಿ. ಯಾರ ಮನೆಗೆ ಹೋದಾಗ ನಗರಸಭಾ ಅಧ್ಯಕ್ಷರು ಕೇಸ್ ಆಯಿತು ಅನ್ನೋದ್ರ ಬಗ್ಗೆ ನಿಮ್ಮ ಸಹೋದ್ಯೋಗಿಗಳು ನಗರಸಭಾ ಸದಸ್ಯರುಗಳು ಇದ್ರಲ್ಲ, ಅವ್ರನ್ನ ಒಮ್ಮೆ ವಿಚಾರಿಸಿ. ಸಾರ್ವಜನಿಕರು ಕೂಡ ಮಾತಾಡ್ತಾ ಇರೋ ಮಾತು. ಅದನ್ನು ಮುಚ್ಚಾಕೊಳ್ಳೋಕ್ಕೋಸ್ಕರ ನೀವು ನಮ್ಮ ಯಾದವ ಸಮಾಜದ ಮುಖಂಡರು ಸುಬ್ರಹ್ಮಣ್ಯ ಬಾಬಣ್ಣವ್ರ ಮೇಲೆ 307 ಕೇಸ್ ಮಾಡಿಸಿದ್ರಿ. ಈ 307 ಕೇಸ್ ಮಾಡ್ಸಕ್ಕೆ ಕಾರಣ ಯಾರು? ಈ ಕ್ಷೇತ್ರದ ಶಾಸಕರು. ಬಾಬಣ್ಣ 4 ಬಾರಿ ಶಾಸಕರ ಮನೆ ಮುಂದೆ ಚಪ್ರ ಹಾಕಿದ್ರು, ಹಿಂದುಳಿದವ್ರನ್ನ ಬೆಳೆಸ್ತವ್ರೆ ಇವರು, ನಮಗೆ ರಾಜಕೀಯವಾಗಿ ಶಕ್ತಿ ತುಂಬ್ತಾರೆ ಅಂತೇಳಿ. ಆದರೆ ಶಾಸಕರು ಮಾಡಿದ್ದೇನು? ಅವ್ರ ಮೇಲೆ ಕ್ರಿಮಿನಲ್ ಕೇಸು. ಇದು ಒಂದಾದರೆ, ಸಮೀವುಲ್ಲಾರವರ ಅವಧಿಲಿ ಅರಸೀಕೆರೆಯಲ್ಲಿ ಎಷ್ಟು ಮರ್ಡರ್ಗಳಾಗಿದ್ದಾವೆ, ಕೊಲೆಗಳಾಗಿದ್ದಾವೆ, ಇದಕ್ಕೆ ಯಾರು ಜವಾಬ್ದಾರರು? ನೀವು ಪುರಸಭಾ ಅಧ್ಯಕ್ಷ ಆಗಿದ್ದಾಗ ಹಾಸನ್ ಸರ್ಕಲಲ್ಲಿ ಮರ್ಡರ್ ಆಗಿತ್ತು. ಈಗ ಮೊನ್ನೆ ನಿಮ್ಮ ಸಮುದಾಯದವ್ರನ್ನ ಹೊಡೆದು ಹಲ್ಲೆ ಮಾಡಿ ಕೋಮಾ ಸ್ಟೇಜಿಗೆ ಹೋದ ನಂತರ ಸತ್ತಿದ್ದಾರೆ. ಅದನ್ನು ಕೊಲೆ ಪ್ರಕರಣನೇ ದಾಖಲಿಸಬೇಕು. ಅದನ್ನು ದೊಂಬಿ ಗಲಾಟೆ ಮಾಡಿ ಕೇಸ್ ದಾಖಲಾಗಿದೆ ಅಂತೇಳಿ ಒತ್ತಡ ಹಾಕಿ ಪೊಲೀಸ್ ಇಲಾಖೆಯವ್ರ ಮೇಲೆ, ಆ ಪೊಲೀಸ್ ಇಲಾಖೆಯಲ್ಲಿದ್ದಂಥ Raghavendra sir, circle inspector town, ಅವ್ರನ್ನ ಇಲ್ಲಿಂದ ಅರಸೀಕೆರೆ ಟೌನ್ ಇನ್ಸ್ಪೆಕ್ಟರ್ ಸ್ಥಾನದಿಂದ ಬೇರೆ ಕಡೆ ವರ್ಗಾವಣೆಗೆ ಕಾರಣ ಯಾರು? ಏನಾಗಿದೆ ಹಾಗಾದ್ರೆ ಆಡಳಿತ? ಅರಸೀಕೆರೆಯಲ್ಲಿ ನಗರಸಭೆಯಲ್ಲಿ ಯಾವ ಮಟ್ಟದ ಆಡಳಿತ ಕೊಡ್ತಾ ಇದ್ದೀರಾ ನೀವು? ನೀವು ತಲೆ ಹಿಡಿತಾ ಇಲ್ವಾ? ನಿಮ್ಮ ಸ್ವಾರ್ಥಕ್ಕೆ, ನಿಮ್ಮ ವೈಯಕ್ತಿಕ ತೀಟೆ ತೆವಲುಗಳು ತೀರಿಸ್ಕೊಳ್ಳೋಕ್ಕೆ ಇವತ್ತು ಶಾಸಕರನ್ನು ಮೆಚ್ಚಿಸಕ್ಕೋಸ್ಕರ ಸನ್ಮಾನ್ಯ ನಮ್ಮ ನಾಯಕರಾದಂಥ NR ಸಂತೋಷಣ್ಣ ಅವ್ರನ್ನ ತಲೆ ಹಿಡ್ಕ ಅನ್ನೋ ಪದ ಬಳಸಿರ್ತಕ್ಕಂಥದ್ದು ಈಗ ನಿಮ್ಮ ಸತ್ಯ ನಿಮ್ಮ ನಾಲ್ಗೆಯಲ್ಲಿ ಹೊರಗೆ ಬರುತ್ತೆ. ನೀವೊಮ್ಮೆ ಯಾವ ಪಕ್ಷದಿಂದ ನಾನು ಗೆದ್ದಿದ್ದೀನಿ ನಗರಸಭಾ ಅಧ್ಯಕ್ಷ ಸ್ಥಾನ ಅನ್ನೋದನ್ನ ಆತ್ಮಾವಲೋಕನ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿ ದೇವರನ್ನು ನಂಬ್ತೀವಿ, ಇಸ್ಲಾಂಗೆ ಹೋದ್ರೆ ಅಲ್ಲಾನು ನಂಬ್ತೀವಿ. ಆದರೆ ನೀನು ಇಸ್ಲಾಮಲ್ಲಿ ನಿಜವಾದ ಮುಸಲ್ಮಾನ್ನಾಗಿದ್ರೆ, ನೀನೊಬ್ಬ ನಿಜವಾದ ತಂದೆ ತಾಯಿಗಳಿಗೆ ಹುಟ್ಟಿದ್ರೆ, ನೀನು ಸ್ಪಷ್ಟವಾಗಿ ಯಾವ ಪಕ್ಷದ ಅಭ್ಯರ್ಥಿ ನಾನು ಅಧ್ಯಕ್ಷನಾಗಿದ್ದೀನಿ ಅಂತ ಆತ್ಮಾವಲೋಕನ ಮಾಡ್ಕ. ಈಗ ಪ್ರಧಾನಮಂತ್ರಿ ಅವರಿಗೆ ನಿನ್ನೆ ಶುಭಾಶಯ ಕೋರಿ ಹುಟ್ಟುಹಬ್ಬಕ್ಕೆ ವಿಡಿಯೋ ಬಿಟ್ರಿ, ನಗರಸಭಾ ಉಪಾಧ್ಯಕ್ಷರು ನೀವು ಸೇರಿ.
ದೇವೇಗೌಡರನ್ನ ನಮ್ಮ ನಾಯಕರು ಅಂತ ಒಪ್ಕೊಳ್ತೀರಾ ಅಂದಮೇಲೆ ದೇವೇಗೌಡರು ಕಟ್ಟಿರೋ ಪಾರ್ಟಿಲಿ ಟಿಕೆಟ್ ತಗೊಂಡು ಗೆದ್ರಲ್ಲ, ಅವಾಗ ಜ್ಞಾನ ಇರಲಿಲ್ವ ನಿಮಗೆ? ದೇವೇಗೌಡರು ಪಕ್ಷದಿಂದ ಯಾವುದೇ ನಾಯಕರನ್ನ ಕಳಿಸಿದ್ರು ನಾನು ಆ ಪಕ್ಷದ ಋಣ ತೀರಿಸಬೇಕು, ಆ ಪಕ್ಷದ ಪರವಾಗಿ ನಿಲ್ಲಬೇಕು ಅಂತೇಳಿ ಇದೇ ಸಂತೋಷ್ ಅಣ್ಣವ್ರ ಮನೆ ಮುಂದೆ ರೋಡ್ ಮಾಡಿದಾಗ ನಮ್ಮ ನಾಯಕರು ಅಂತೇಳಿ ನೀನು ಸುದ್ದಿಗೋಷ್ಠಿ ಮಾಡಿ ಕಾಮಗಾರಿ ಮಾಡುವಾಗ ಈ ಇಮೇಜ್ ಕ್ರಿಯೇಟ್ ಮಾಡ್ಕೊಳಕ್ಕೆ ವಿಡಿಯೋ ಹರಿಬಿಟ್ಟಿದ್ದೆ ಸಾಮಾಜಿಕ ಜಾಲತಾಣದಲ್ಲಿ. ಅವತ್ತು ನಿಮ್ಮ ನಾಯಕರು ಆಗಿರ್ಲಿಲ್ವ ಸಂತೋಷಣ್ಣ? ಅವತ್ತು ಯಾವ ಥರ ಕಾಣ್ತಾ ಇದ್ರು? ಈಗ ಅರಸೀಕೆರೆ ತಾಲೂಕಲ್ಲಿ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರನ ಮುಚ್ಚಾಕೊಳ್ಳೋಕ್ಕೋಸ್ಕರ ನಿನ್ನೆ ಬಾಣಾವರ ಪಂಚಾಯತಿ PDO ಅವರು ಕುಮಾರಸ್ವಾಮಿ ಅವರು ಅರೆಸ್ಟ್ ಆಗಿದ್ದಾರೆ. ಈಗ ಎರಡನೇ ತಲೆದಂಡ ಆಗಬೇಕಾಗಿರೋದು ಅರಸೀಕೆರೆ ಕಾರ್ಯನಿರ್ವಾಹಕಾಧಿಕಾರಿ ಸತೀಶ್ ಅವ್ರದ್ದು. ಶಾಸಕರು ಹೇಳ್ದಂಗೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಿದೆ ಅಂತ ಶಾಸಕರೇ ಮಾತನಾಡಿದರೆ ಸುದ್ದಿಗೋಷ್ಠಿಲಿ. ಈ ಪ್ರಕರಣನ ಡೈವರ್ಟ್ ಮಾಡೋಕ್ಕೆ, ಅರಸೀಕೆರೆ ಕ್ಷೇತ್ರದ ಸುದ್ದಿಗಳನ್ನ ಬೇರೆ ಕಡೆ ಗಮನ ಸೆಳೆಯೋಕ್ಕೋಸ್ಕರ ಇವತ್ತು ತಲೆ ಹಿಡ್ಕ ಅನ್ನೋ ಪದ ಬಳಸಿ ನೀವು ಈ ವ್ಯತ್ಯಾಸ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಅರಸೀಕೆರೆ EO PDO Kumaraswamy ಅವ್ರಿಗೆ ಬೆಳಿಗ್ಗೆ ನೋಟಿಸ್ ಕೊಡ್ತಾರೆ, 7 ದಿನದಲ್ಲಿ ಉತ್ತರ ಕೊಡಪ್ಪ ಅಂತ. ಮಧ್ಯಾಹ್ನ ಹೋಗಿ ಕ್ರಿಮಿನಲ್ ಕೇಸ್ ದಾಖಲು ಮಾಡ್ತಾರೆ. EO ಲಾಗಿನ್ನು ಕುಮಾರಸ್ವಾಮಿ ಅವ್ರಿಗೆ ಪಾಸ್ವರ್ಡ್ ಏನಾದ್ರು ಗೊತ್ತಿರುತ್ತಾ PDO ಅವ್ರಿಗೆ? EO login misuse ಆಗಿದೆ ಅಂತ ಶಾಸಕರೇ ಮಾತನಾಡಿದ್ದಾರೆ. EO class 1 officer, ಅವ್ರ ತಲೆದಂಡ ಆಗಬೇಕು, ಇಲ್ಲ ಶಾಸಕರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಈ ಕ್ಷೇತ್ರದ ಜನಕ್ಕೆ. EO ಅವ್ರನ್ನ ಹಾಕ್ಸ್ಕೊಂಬಂದಿರೋದು ಯಾರು? ಅಭಿವೃದ್ಧಿ ದೃಷ್ಟಿಯಿಂದ ನಾವು ಇಲ್ಲಿಗೆ ವರ್ಗಾವಣೆ ಮಾಡಿಸ್ಕೊಂಡಿರೋದು ಯಾರು? ಶಾಸಕರು. ನೀವು ಶಾಸಕರಿಗೆ ಬಕೆಟ್ ಹಿಡಿಯೋಕ್ಕೋಸ್ಕರ ಸಮೀವುಲ್ಲಾ ಅವರೇ, ಅವರಿಗೆ ಮರ್ಯಾದೆ ಉಳಿಸೋಕ್ಕೋಸ್ಕರ JDS ಪಕ್ಷದಿಂದ ನಗರಸಭೆ ಅಧ್ಯಕ್ಷ ಸ್ಥಾನವನ್ನು ಗೆದ್ದು ದೇವೇಗೌಡರು ಊಟಕ್ಕೆ ಇಕ್ಕಿರ್ತಾರೆ ನಿಮಗೆ ಪಕ್ಷ ಟಿಕೆಟ್ ಕೊಟ್ಟು, ಆ ತಟ್ಟೆ ಹುಚ್ಚ ಉಯ್ಯ ಕೆಲಸ ಮಾಡಿದ್ದೀರಾ. ಯಾರು ತಲೆ ಹಿಡಿದಿರೋರು ಇಲ್ಲಿ? ಒಮ್ಮೆ ನಿಮ್ಮ ಕ್ಷೇತ್ರ ನಿಮ್ಮ ನಾಯಕರು ಸನ್ಮಾನ್ಯ ಶಿವಲಿಂಗೇಗೌಡರು, ಈ ಕ್ಷೇತ್ರ ಶಾಸಕರು, ರಾಜಕಾರಣದಲ್ಲಿ ನಾನು ಶುದ್ಧ ಹಸ್ತ ಅಂತ ಹೇಳ್ತಿರಲ್ಲ, ಕಾಂಗ್ರೆಸ್ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ. ಈ ರಾಷ್ಟ್ರೀಯ ಪಕ್ಷದಲ್ಲಿ ಸಹಕಾರಿ ಇಲಾಖೆ ವಿಚಾರಕ್ಕೆ ಸದನದಲ್ಲಿ ಚರ್ಚೆ ಮಾಡ್ತೀರಾ. ಸದನದಲ್ಲಿ ಚರ್ಚೆ ಮಾಡುವಾಗ ನಾನು ಮೀಸಲಾತಿ ಕೇಳಿದೆ, ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತೇಳಿ. ಹೌದು, ಮೀಸಲಾತಿ ಕೊಡಿಸಿ, ಆದರೆ 16 ಜನ ಅರಸೀಕೆರೆ ತಾಲೂಕಲ್ಲಿ ಡೆಲಿಗೇಟ್ಸ್ ಗೆಲ್ಸಿರ್ತಾರೆ ಸೊಸೈಟಿಲಿ. ತಾವು 16 ಜನ ಸದಸ್ಯ ಬಲನ ಸೊಸೈಟಿಗಳು ಡೆಲಿಗೇಟ್ಸ್ ಇಟ್ಕೊಂಡು ನಿಮ್ಮ ಯೋಗ್ಯತೆಗೆ ಒಂದು ಕ್ಯಾಂಡಿಡೇಟ್ ಹಾಕಲ್ಲ. ಯಾರಿಗೆ ತಲೆ ಹಿಡಿದ್ರಿ? ಯಾರ ಹತ್ರ ಕಮಿಷನ್ ಬಂತು? ಇದನ್ನ ನಿಮ್ಮ ನಾಯಕರಿಗೆ ಕೇಳಪ್ಪ ನಗರಸಭಾ ಅಧ್ಯಕ್ಷ, ನೀನ್ ಬಕೆಟ್ ಹಿಡಿತಿದೀಯಲ್ಲ ಅವ್ರನ್ನ ಫಸ್ಟ್ ಕೇಳು. ಆ ಪಕ್ಷದಲ್ಲಿ ಶಾಸಕರ ಗೆಲುವಿಗೆ ಕಾರಣರಾದಂಥವ್ರು ಬೆಳಗುಂಬ ಬಾಬು ಅಣ್ಣ ಇದ್ದಾರೆ, ಅವ್ರ ಆಕಾಂಕ್ಷಿಯಾಗಿದ್ರು, ಇನ್ನು ಬೇರೆ ಬೇರೆಯವರು ಇದ್ರು, ಅವ್ರನ್ನೆಲ್ಲ ಬಾಯಿ ಮುಚ್ಚಿಸಿ ಯಾರಿಗೆ ತಲೆ ಹಿಡಿದ್ರಿ ಡೈರೆಕ್ಟರ್ ಪೋಸ್ಟ್ ಕೊಡಿಸ್ಲಿಕ್ಕೆ?
ನೀವು JDS ಮುಂದೆ ಸೋಲೊಪ್ಕೊಂಡ್ರಿ ತಾನೆ? ಅದನ್ನ ಮೊದಲು ಆತ್ಮಾವಲೋಕನ ಮಾಡ್ಕೊಳ್ಳಿ. ರಾಜಕಾರಣ ಮಾಡಕ್ಕೆ ಬಂದಿದ್ರೆ ರಾಜಕಾರಣ ಮಾಡಿ, ನಿಮ್ಮ ತೀಟೆ ತೆವಲು ತೀರ್ಸ್ಕೊಳಕ್ ಬಂದಿದ್ರೆ ಇನ್ನೊಬ್ಬರನ್ನ ಬಲಿಪಶು ಮಾಡಬೇಡಿ. ಕರ್ನಾಟಕ ರಾಜ್ಯ ಕಂಡಂತ ಧೀಮಂತ ನಾಯಕರು ಯಡಿಯೂರಪ್ಪನವರು ಅವ್ರ ಮೊಮ್ಮಗಾಗಿ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಹೊಂದಿರತಕ್ಕಂಥ ವ್ಯಕ್ತಿಯಾಗಿ ಅಧಿಕಾರ ಪಡೆದು ಚಿಕ್ಕ ಏಜಲ್ಲಿ, ಚಿಕ್ಕ ವಯಸ್ಸಿನಲ್ಲೇ ಇವತ್ತು ಅರಸೀಕೆರೆ ಕ್ಷೇತ್ರದ ಅಭ್ಯರ್ಥಿಯಾಗಿ ಅವರು ಇನ್ನೂ ಕೂಡ ಇದಾರೆ, ಈ ಸಂಘಟನೆ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನ ಸಹಿಸ್ಕೊಳಕ್ ಆಗ್ತಿಲ್ಲ ನಿಮ್ಗೆ. ಯಾಕೆ ಹೊಟ್ಟೆ ಉರಿ? ಈ ಹೊಟ್ಟೆ ಊರಿನ ಬಿಟ್ಟು ಈ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ತಮ್ಗೆಲ್ರಿಗೂ ಗೊತ್ತು. ಯಾವ್ಯಾವ ಅಧಿಕಾರಿಯಲ್ಲಿ ವರ್ಗಾವಣೆ ಆಗಿ ದಂಧೆ ವಸೂಲಿ ಮಾಡಿದ್ದೀರಿ ಅಂತ ಎಲ್ಲ ಸತ್ಯ ಜನಕ್ಕೆ ಜಗತ್ ಜಾಹೀರಾತಾಗಿದೆ. ಈ ವಿಚಾರಗಳನ್ನ ಜನಗಳು ಡೈವರ್ಟ್ ಮಾಡೋದನ್ನ ಬಿಟ್ಟು ನೈತಿಕ ಹೊಣೆ ಹೊರಕ್ಕೆ ಹೇಳ್ರಿ ನಿಮ್ಮ ಶಾಸಕರಿಗೆ. ಇದು ಸಾರ್ವಜನಿಕರು ಮಾತಾಡ್ತಿರೋ ಮಾತು. ಇಲ್ಲ ಅಂದ್ರೆ ಪಾದಯಾತ್ರೆ ಖಂಡಿತವಾಗೂ ನಡೆಯುತ್ತೆ. ಅರಸೀಕೆರೆ ತಾಲೂಕ್ ಪಂಚಾಯತಿ ಭ್ರಷ್ಟಾಚಾರ ಏನ್ ನಡೆದಿದೆ ಆ ಇಲಾಖೆ ವಿರುದ್ಧ ದೊಡ್ಡ ಮಟ್ಟದ ಪಾದಯಾತ್ರೆನೂ ರೆಡಿಯಾಗಿದೆ. ಇದನ್ನ ಗಮನ
ಮಸಿ ಬಳಿಯೋದು ನಗರಸಭೆ.
ಗಮನ ಸೆಳೆಯೋದನ್ನ ಬೇರೆ ಕಡೆ ಡೈವರ್ಟ್ ಮಾಡಲಿಕ್ಕೆ ಅಧ್ಯಕ್ಷರನ್ನ ಮುಂದೆ ಬಿಟ್ಟು ಇವತ್ತು ನಾಟಕ ಮಾಡ್ತಿರ್ತಕ್ಕಂಥದ್ದು ಸುದ್ದಿಗೋಷ್ಠಿ ಮುಖಾಂತರ. ಆದ್ರೆ ಇದೇ ಅಧ್ಯಕ್ಷರಿಗೆ ನಾವು ನಗರಸಭೆ ಮುಂದೆ ಬಂದು ಮಸಿ ಬಳಿಯ ಕೆಲಸ ಮಾಡೇ ಮಾಡ್ತೀವಿ. ಯಾಕೆಂತಂದ್ರೆ ನಿಮ್ಮ ನಾಲ್ಗೆ ಬಿಗಿ ಇರಲಿ. ಈ ಕ್ಷುಲ್ಲಕ ಮನಸ್ಥಿತಿಗಳು ಹೇಳಿಕೆಗಳನ್ನ ಕೊಟ್ಟು ಅರಸೀಕೆರೆ ಸಾಮರಸ್ಯನ ಕಾಪಾಡೋದನ್ನ ಕಲೀರಿ. ಹಾಳು ಮಾಡ್ತಕ್ಕಂಥ ಕೆಲಸನ ಮಾಡಬೇಡಿ. ನಿಮಗೆ ಪ್ರಬುದ್ಧತೆ ಇದ್ರೆ, ನೀವು ರಾಜಕಾರಣದಲ್ಲಿ ಬುದ್ಧಿವಂತಿಕೆ ಇದ್ರೆ ಏನ್ ಮಾಡಿದ್ದೀರಾ, ನಿಮ್ಮ ಕುಟುಂಬದಲ್ಲಿ ಯಾರ್ಯಾರು ಇಲ್ಲಿಗಲ್ ಪ್ರಾಪರ್ಟಿ ಮಾಡ್ಕೊಂಡಿದ್ದೀರಾ ಅಂತ ಹೇಳ ಡಾಕ್ಯುಮೆಂಟ್ ತಗೊಂಬಂದು ನಿಮ್ಮ ತಮ್ಮನ ಹೆಸರಲ್ಲಿ ಎಷ್ಟೆಷ್ಟು ಕೋಟಿ, ಯಾರ ಹೆಸರಲ್ಲಿ ಬೇನಾಮಿ ಆಸ್ತಿ ಮಾಡಿದ್ದೀರಾ ಅಂತ ತೋರಿಸ್ಲಾ? ಒಂದ ಎರಡ ನಿಮ್ಮ ವಿರೋಧ. ಮುಸಲ್ಮಾನ್ ಧರ್ಮದವರು ಇವತ್ತು ಅರಸೀಕೆರೆಯಲ್ಲಿ ಹಿಂದೂ ಧರ್ಮದವರು ಒಗ್ಗಟ್ಟಿಗಿದ್ದಾರೆ. ನಿಮ್ಮಂತ ಕ್ರಿಮಿಗಳು ಉಟ್ಕೊಂಡು ಕ್ರಿಮಿನಲ್ ಹಿನ್ನೆಲೆ ಉಳ್ಳವರು ನೀವು. ನಿಮ್ಮ ಮೇಲೆ ಎಷ್ಟೆಷ್ಟು ಕೇಸ್ಗಳಿದಾವೆ, ಯಾಕೆ ಪೊಲೀಸ್ ಇಲಾಖೆ ನಿಮ್ಮನ್ನು ರೌಡಿ ಶೀಟರ್ ಮಾಡಿಲ್ಲ? ಹಾಗಾದ್ರೆ ನೀನ್ ಸಜ್ಜನನಾ ರಾಜಕಾರಣದಲ್ಲಿ? ಯಾರ್ಯಾರ ಮನೆ ಹಾಳು ಮಾಡೋ ಕೆಲಸನ ಮಾಡಿದ್ದೀರಾ? ಎಲ್ಲರೂ ಸಾರ್ವಜನಿಕರು ಮಾತಾಡ್ತಿರೋದು, ನಾವಿಲ್ಲಿ ಸುದ್ದಿಗೋಷ್ಠಿಲಿ ಹೇಳ್ತಾ ಇದೀವಿ ಅಷ್ಟೇ. ನಿಮ್ಮ ಬಗ್ಗೆ ಒಂದು ಬುಕ್ ಬರೀತಾರೆ ಜನ ಅರಸೀಕೆರೆಯಲ್ಲಿ, ಆ ಮಟ್ಟಕ್ಕೆ ರೆಡಿಯಾಗಿದ್ದಾರೆ. ತಾವು ದಯಮಾಡಿ ಗೌರವಯುತವಾಗಿ ಆ ಅಧ್ಯಕ್ಷ ಸ್ಥಾನದ ಗಾಂಭೀರ್ಯತೆಯನ್ನು ಉಳಿಸ್ಕೊಳ್ಳೋದಾದ್ರೆ ಏನು ನೀವು ಪದ ಬಳಸಿದ್ದೀರಾ ಆ ಪದನ ವಾಪಸ್ ತೆಗಿಬೇಕಾದ್ರೆ ಕ್ಷಮೆ ಕೋರ್ಬೇಕಂತೇಳಿ ಆಗ್ರಹಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.